ಅಂಜುಮನ್ ಡಿಗ್ರಿ ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ಆಯೆ ಮುಲ್ಲಾರವರು ನಮ್ ಜೊತೆ ಇದ್ದಾರೆ. ಅವರು ನಡೆದು ಬಂದ ಹಾದಿ ಹೇಗಿತ್ತು, ಅವರ ಜೀವನ ಮತ್ತು ಜೊತೆಗೆ ಪ್ರಾಂಶುಪಾಲರಾಗಿ ಕಾಲೇಜಿಗೆ ಏನ್ ಕೊಡುಗೆ ನೀಡಿದ್ದಾರೆ ಅನ್ನೋದ್ರ ಬಗ್ಗೆ ಅವರ ವಿಶೇಷ ಸಂದರ್ಶನಕ್ಕೆ ಎಲ್ಲರಿಗೂ ಸ್ವಾಗತ. ಸ್ವಾಗತ ಸರ್ ಕಾರ್ಯಕ್ರಮಕ್ಕೆ.
ನಮಸ್ತೆ.
ಸರ್, ನಿಮ್ ಪರಿಚಯ?
ನಂದು ಮೂಲ ಎಲ್ಲ ಪರಿಚಯ ಹೇಳ್ಬೇಕಂದ್ರೆ, ನಾನು ಬಿಜಾಪುರ ತಾಲೂಕಿನ ಕಣಬೂರು ಗ್ರಾಮದಲ್ಲಿ ಹುಟ್ಟಿರ್ತಕ್ಕಂಥವನು. ಅದೇ ಊರಿನಲ್ಲಿ ಪ್ರಾಥಮಿಕ ಶಿಕ್ಷಣ ಮುಗಿಸ್ಕೊಂಡು ಸಮೀಪವಾಗಿರ್ತಕ್ಕಂಥ ಹಳ್ಳಿ ಇನ್ನೊಂದು ಗಲ್ಗಲಿ ಅಂತ ಯಾವುದು ಬೀಳಗಿ ತಾಲೂಕು, ಅಲ್ಲಿ ನಾನು ಹೈಸ್ಕೂಲ್ ಮುಗಿಸ್ಕೊಂಡು ಬಂದೆ. ಆ ನಂತರ ನಾನು ಬಿಜಾಪುರದಲ್ಲಿ PUC first year SS junior ಕಾಲೇಜಿನಲ್ಲಿ ಮುಗಿಸ್ಕೊಂಡು ತದನಂತರ ನಾನು ನ್ಯೂ ಆರ್ಟ್ಸ್ ಕಾಲೇಜ್ ಪದವಿ ಮಹಾವಿದ್ಯಾಲಯಕ್ಕೆ ಸೇರಿಕೊಂಡೆ. ಅಲ್ಲಿ ಜಾಗ್ರಫಿ ಮೂಲ ಸಬ್ಜೆಕ್ಟಾಗಿ ತಗೋತಾ ಇದ್ದೀನಿ. ಅಂದರೆ ಮೇಜರ್ ಜಾಗ್ರಫಿ ಮತ್ತು ಮೈನರ್ ಕನ್ನಡ ಮತ್ತು ಪೊಲಿಟಿಕಲ್ ಸೈನ್ಸ್ ಆಗಿ ನಾನು ಹೀಗೆ ನನ್ನ ಡಿಗ್ರಿಯನ್ನು ಮುಗಿಸ್ಕೊತಾ ಇದ್ದೀನಿ. 1988ರಲ್ಲಿ ನಾನು ಡಿಗ್ರಿ ಕಂಪ್ಲೀಟ್ ಮಾಡಿಕೊಂಡು ಆ ನಂತರ ನಾನು ಕರ್ನಾಟಕ ವಿಶ್ವವಿದ್ಯಾಲಯಕ್ಕೆ ಬಂದು ಕರ್ನಾಟಕ ವಿಶ್ವವಿದ್ಯಾಲಯದಲ್ಲಿ MA ಭೂಗೋಳಶಾಸ್ತ್ರವನ್ನು ಓದ್ತಾ ಇದ್ದೇನೆ. ಅಲ್ಲಿ 2 ವರ್ಷ ಮುಗಿಸ್ಕೊಂಡು ನಾನು 1990ರಲ್ಲಿ ನನ್ನ MA ಪದವಿ ಮುಗಿಸ್ಕೊತಾ ಇದ್ದೇನೆ. ಆ ನಂತರ ಒಂದು ವರ್ಷ ನಾನು KAS ಮತ್ತು IAS ಮಾಡ್ಬೇಕಂದ್ರೆ ಬೆಂಗಳೂರಿಗೆ ಹೋಗ್ತಾ ಇದ್ದೇನೆ. ಅಲ್ಲಿ ಅದು ನನಗಷ್ಟು ಸರಿ ಆಗೋದಿಲ್ಲ. ಆ ನಂತರ ನಾನು ಮತ್ತೆ ಮತ್ತು B.Ed ಅವರು ಮಾಡಬೇಕಂತಕ್ಕಂಥ ವಿಷಯ ಬಂದಾಗ ಇಲ್ಲಿ ಅಂಜುಮನದಲ್ಲಿ 1990ರಲ್ಲಿ ಒಂದು ಕಾಲ್ಫಾರ್ಮ್ ಆಗ್ತದೆ ಜಾಗ್ರಫಿ ಪೋಸ್ಟ್. ಆ ಟೈಮ್ನಾಗ ನನಗೆ ಒಂದು ಆಸೆ ಹುಟ್ಟತೈತಿ, ಧಾರವಾಡದಂಥ ಸೇರದಲ್ಲಿ ಅಥವಾ ವಿದ್ಯಾತವರಾಗಿರ್ತಕ್ಕಂಥ ಧಾರವಾಡದಲ್ಲಿ ಒಂದು ಪೋಸ್ಟ್ ಕರೆದಿದ್ದಾರೆ, ಇದನ್ನು ಅರ್ಜಿ ಹಾಕ್ಬೇಕಂತಕ್ಕಂಥ ನನ್ನ ಆಶೆ ಭಾವನೆಗಳು ಬರ್ತವೆ. 1992ರಲ್ಲಿ ಸೆಪ್ಟೆಂಬರ್ 4ರಂದು ನಾನು ಅಂಜುಮನ್ ಪದವಿ ಮಹಾವಿದ್ಯಾಲಯದಲ್ಲಿ ಪಾದಾರ್ಪಣೆ ಮಾಡ್ತಾ ಇದ್ದೇನೆ. ಅಲ್ಲಿದ ನಂತರ ನನ್ನ ಜೀವನ ಇಲ್ಲಿ ಧಾರವಾಡದಲ್ಲಿ ಅಂಜುಮನ್ ಮಹಾವಿದ್ಯಾಲಯದಲ್ಲಿ ಪ್ರಾರಂಭ ಆಯಿತು. ಆ ಒಂದು ಅವಧಿಯಲ್ಲಿ ನಮ್ಮ ಪ್ರಾಚಾರ್ಯರಾಗಿ ಡಾಕ್ಟರ್ MB Dilshad ಅವರಿದ್ದರು. ಅವರು ಈ ಕಾಲೇಜದ ಪ್ರಥಮ ಪ್ರಿನ್ಸಿಪಾಲರು. ಅವರ ಕೈಯಲ್ಲಿ ನಾನು ಬಂದು ಸೇರ್ಕೋತಾ ಇದ್ದೇನೆ. ನಂತರ ಆ ಟೈಮ್ನಲ್ಲಿ ಮ್ಯಾನೇಜ್ಮೆಂಟ್ ಡಾಕ್ಟರ್ AM Jamadar ಅಂತೇಳಿ ನಮ್ಮ ಸಂಸ್ಥೆ ಅಧ್ಯಕ್ಷರಿದ್ದರು. ಅವ್ರ ಮೂಲಕ ಇಲ್ಲಿ ಬಂದು ನನಗೆ ಯರಗಟ್ಟಿ ಸರ್ ಅಂತಿದ್ರು ಇನ್ನೊಬ್ಬರು, ಅವರು ಭೂಗೋಳಶಾಸ್ತ್ರ ಉಪನ್ಯಾಸಕರು. ಅವರು ತಾತ್ಕಾಲಿಕವಾಗಿ ಅಧ್ಯಕ್ಷರಾಗಿದ್ದರು. ಅವ್ರ ಮೂಲಕ ನಾನು ಅಂಜುಮನದಲ್ಲಿ ಅಪಾಯಿಂಟ್ಮೆಂಟ್ ಆರ್ಡರ್ ತಗೊಂಡು 1992ರಿಂದ ಇಲ್ಲಿಯವರೆಗೆ ಸತತವಾಗಿ 33 ವರ್ಷ ಸೇವೆಯನ್ನು ಮಾಡಿರ್ತಕ್ಕಂಥದ್ದು ನನ್ನ ಜೀವನದ ಒಂದು ಸಾಧನೆ. ಸುಮಾರಾಗಿ 2000ದಿಂದ 2007 ತನಕ ಕಾಲೇಜಿನ NSS ಅಧಿಕಾರಿಯಾಗಿ ನಾನು ಕೆಲಸ ಮಾಡಿದ್ದೇನೆ. ಆಮೇಲೆ ಇಲ್ಲಿ ಮಂಗಳಗಟ್ಟಿಯೊಳಗೆ ವಿಶೇಷ ಕ್ಯಾಂಪ್ ಮಾಡಿದ್ದೇನೆ, ಮರಡಿಗೊಳಗೆ ವಿಶೇಷ ಕ್ಯಾಂಪ್ ಮಾಡಿದ್ದೇನೆ, ಹೆಬ್ಬಳ್ಳಿ ಒಳಗೆ ವಿಶೇಷ ಕ್ಯಾಂಪ್ ಮಾಡಿದ್ದೇನೆ. ಅದೇ ರೀತಿ ಕರ್ನಾಟಕ ವಿಶ್ವವಿದ್ಯಾಲಯದ 2-3 ಕ್ಯಾಂಪ್ ಮಾಡಿದ್ದೇನೆ. ಹೀಗೆ ಸುಮಾರಾಗಿ 7 ಕ್ಯಾಂಪ್ ಮಾಡಿರ್ತಕ್ಕಂಥ ಕೀರ್ತಿ ನನ್ನದಾಗಿದೆ. ಆ ನಂತರ ನಾನು ಕಾಲೇಜಿನ ಸಿಬ್ಬಂದಿಯವರ್ಗ ಅಂದ್ರೆ ಸ್ಟಾಫ್ ಸೆಕ್ರೆಟರಿಯಾಗಿ ಸಿಬ್ಬಂದಿ ಕಾರ್ಯದರ್ಶಿಯಾಗಿ ಕೆಲಸ ಮಾಡಿದ್ದೇನೆ. ಸುಮಾರಾಗಿ 22ರಿಂದ 23 ವರ್ಷ ಸ್ಟಾಫ್ ಸೆಕ್ರೆಟರಿ ಕೆಲಸ ಮಾಡಿರ್ತಕ್ಕಂಥ ಒಂದು ಹೆಗ್ಗಳಿಕೆ ನನ್ನದಾಗಿದೆ. ಆ ನಂತರ ಕಾಲೇಜಿನಲ್ಲಿ ನ್ಯಾಕ್ ಅಂತ ಬರ್ತದೆ ಒಂದು ವಿಂಗ, ನ್ಯಾಕ್ನಲ್ಲಿ ನಾನು ಕ್ರೈಟೀರಿಯಾ ಚೇರ್ಮನ್ ಒಂದರದ ಚೇರ್ಮನ್ ಆಗಿ ಕೆಲಸ ಮಾಡಿದ್ದೇನೆ. ಆ ನಂತರ ಕ್ರೈಟೀರಿಯಾ 4 ಅಂತ ಬರ್ತದೆ, ಅದರಲ್ಲಿ ಚೇರ್ಮನ್ ಆಗಿ ಕೆಲಸ ಮಾಡಿದ್ದೇನೆ. ಹಲವಾರು ಹಂತದಲ್ಲಿ ಕ್ರೀಡಾದ ಕೋರ್ಡಿನೇಟರ್ ಆಗಿ ಕೆಲಸ ಮಾಡಿದ್ದೇನೆ. ಡಿಬೇಟಿಂಗ್ ಯೂನಿಯನ್ ಕೆಲಸ ಚೇರ್ಮನ್ ಆಗಿ ಕೆಲಸ ಮಾಡಿದ್ದೇನೆ. ಜಮಖಾನ ಚೇರ್ಮನ್ ಆಗಿ ಕೆಲಸ ಮಾಡಿದ್ದೇನೆ. ಭಾಳಷ್ಟು ವಿವಿಧ ಹಂತದಲ್ಲಿ. ಇದ್ರ ಜೊತೆಗೆ ನನ್ನ ಸಂಸಾರನೂ ಬೆಳೆದಿದೆ. ನಾನು ಕಾಲೇಜ್ ಜೊತೆಗೆ ನಾ ವಿದ್ಯಾರ್ಥಿ ಜೊತೆಗೆ ಒಳ್ಳೆ ಸಂಬಂಧ ಒಂದು ಇಟ್ಕೊಂಡು ಬಂದಿರತಕ್ಕಂಥವ. ಒಂದು ವಿಶೇಷ ಹೇಳ್ಬೇಕಂದ್ರೆ ನಮ್ಮದು ಭೂಗೋಳಶಾಸ್ತ್ರ ವಿಭಾಗ ಅಂದ್ರೆ ಜೋಗ್ರಫಿ ಡಿಪಾರ್ಟ್ಮೆಂಟ್. ಜೋಗ್ರಫಿ ಡಿಪಾರ್ಟ್ಮೆಂಟ್ದಲ್ಲಿ ಪ್ರಾಕ್ಟಿಕಲ್ ಒಂದು ವಿಶೇಷವಾಗಿರ್ತಕ್ಕಂಥದ್ದು. ಆರ್ಟ್ಸ್ ಕಾಲೇಜಿನಲ್ಲಿ ವಿಶೇಷವಾಗಿ ಇರ್ತಕ್ಕಂಥ ಸಬ್ಜೆಕ್ಟ್ ಅಂದ್ರೆ ಜೋಗ್ರಫಿ ಪ್ರಾಕ್ಟಿಕಲ್ ಇರ್ತದೆ, ಎಲ್ಲರಿಗೂ ಥಿಯರಿ ಇರ್ತದೆ. ನಮ್ಮ ಜೋಗ್ರಫಿಗೆ ಪ್ರಾಕ್ಟಿಕಲ್ ಪ್ಲಸ್ ಥಿಯರಿ ಇರ್ತದೆ. ಹೀಗಾಗಿ ವಿದ್ಯಾರ್ಥಿ ಜೊತೆಗೆ ನನ್ನ ಅನ್ಯೋನ್ಯ ಸಂಬಂಧ ಬಹಳ ಚೆನ್ನಾಗಿರ್ತದೆ. ಯಾಕಂದ್ರೆ ಪ್ರಾಕ್ಟಿಕಲ್ನಲ್ಲಿ ಭಾಳ ಕ್ಲೋಸ್ನೆಸ್ ಬರ್ತದೆ, ವಿದ್ಯಾರ್ಥಿಗಳಿಗೆ 1 to 1 ಆಗಿ ನಾವು ಕಲಿಸ್ತಕ್ಕಂಥ ಸಂದರ್ಭ ಬರ್ತದೆ. ಹೀಗಾಗಿ ವಿಶೇಷವಾಗಿ ಕರ್ನಾಟಕ ವಿಶ್ವವಿದ್ಯಾಲಯದಲ್ಲಿ ಅಂಜುಮನ್ ಪದವಿ ಇರ್ತಕ್ಕಂಥ ಭೂಗೋಳಶಾಸ್ತ್ರದ ಒಂದು ಬಹಳಷ್ಟು ಉತ್ತುಂಗಕ್ಕೇರಿರ್ತಕ್ಕಂಥ ಒಂದು ನಮ್ಮ ಡಿಪಾರ್ಟ್ಮೆಂಟ್. ಅದ್ರ ಜೊತೆಗೆ ನಮ್ಮ ಕಾಲೇಜ್ನು ಅಷ್ಟೇ ಬೆಳೆದಿರ್ತಕ್ಕಂಥದ್ದು. ಬಹುತೇಕ ನಮ್ಮ ದಿಲ್ಶಾ ಸರ್ ಮೂಲಕ ಅಂಜುಮನ್ ಕೀರ್ತಿ ಪತಾಕೆಯನ್ನು ಹಾರಿಸಿರ್ತಕ್ಕಂಥವ್ರು. ಈಗಾದರೂ ನಾವು ಒಳ್ಳೆ ಕಾಂಪಿಟೇಟರ್ ಆಗಿ ಧಾರವಾಡ ಕ್ಷೇತ್ರದಲ್ಲಿ ನಾವು ಇರ್ತಾ ಇದ್ದೀವಿ. ಈಗ ನಮ್ಮ ಸಂಸ್ಥೆ ಅಧ್ಯಕ್ಷರು, ಈಗಿನ ಅಧ್ಯಕ್ಷರು, ಹಿಂದೆ ಹೋಗಿರ್ತಕ್ಕಂಥ ಎಲ್ಲ ಅಧ್ಯಕ್ಷರು ಬಹಳಷ್ಟು ಶ್ರಮಪಟ್ಟು ನಮ್ಮ ಅಂಜುಮನ್ ಪದವಿಯನ್ನು ಬೆಳೆಸಿರ್ತಕ್ಕಂಥ ಒಂದು ವಾಡಿಕೆ ಅವ್ರಿಗೆ ಸೇರ್ತದೆ. ನಮ್ಮಲ್ಲೇ ಭಾಳಷ್ಟು ಬಡ ಹುಡುಗರು ಬರ್ತಾ ಇದ್ದಾರೆ. ಹಳ್ಳಿಯಿಂದ ಬರ್ತಕ್ಕಂಥ ವಿದ್ಯಾರ್ಥಿಗಳು ಭಾಳ, ಅವರಿಗೆಲ್ಲ ನಮ್ಮ ಮ್ಯಾನೇಜ್ಮೆಂಟ್ ಭಾಳಷ್ಟು ಅನುಕೂಲ ಮಾಡಿಕೊಡ್ತಕ್ಕಂಥ ಒಂದು ನಾವು ಇಲ್ಲೇ ನೋಡ್ತಾ ಇದ್ದೇವೆ. ಅದನ್ನೆಲ್ಲ ನೋಡ್ಬಿಟ್ರೆ ನನಗನ್ಸ್ತದೆ ಯಾವ ಕಾಲೇಜಲ್ಲೂ ಇಂಥ ಒಂದು ವ್ಯವಸ್ಥೆ ಇರಲಿಕ್ಕಿಲ್ಲ. ವಿಶೇಷವಾಗಿ ಇತ್ತಿತ್ತಲಾಗಿ ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ ಮೊಹಮ್ಮದ್ ಇಸ್ಮಾಯಿಲ್ ತಮಾಟ್ಗಾರ್ ಅವರು ಹುಡುಗರಿಗಂತೂ ಭಾಳಷ್ಟು ಫೀಗಳನ್ನು ಅವರೇ ಕಟ್ಟಿಸಿ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ಕೊಡ್ತಕ್ಕಂಥದ್ದು. ಅವ್ರ ಮ್ಯಾಗಿನ ಮ್ಯಾಗ ಹೇಳ್ತಿರ್ತಾರೆ, ನೀವು ಯಾವಾಗಾರ ನನಗೆ IAS KAS fee ಕಟ್ಟಂತ ಬರ್ರಿ ನನ್ನ ಜೊತೆಗೆ, ನಾನು ನಿಮ್ಗೆ ಕೈಗೂಡಿಸ್ತೀನಿ ಅಂತಕ್ಕಂಥ ಒಂದು ಸಂದೇಶವನ್ನು ಪ್ರತಿ ಟೈಮ್ನಾಗೂ ಹೇಳ್ತಿರ್ತಾರೆ. ವಿಶೇಷವಾಗಿ ಬಡವರ ಬಗ್ಗೆ ಇರ್ತಕ್ಕಂಥ ಕಾಳಜಿ ನನಗೆ ಅವರಂತಲ್ಲಿ ಭಾಳ ಕಾಣ್ತದೆ. ನಾನು ಭಾಳ ಹತ್ತಿರದಿಂದ ನೋಡಿದ್ದೀನಿ. ನಾನು 2025 ಜನವರಿ 1ನೇ ತಾರೀಕಿಗೆ ನಾನು ಪ್ರಾಚಾರ್ಯವಾಗಿ ನಾನು ಕಾರ್ಯ ಪ್ರಾರಂಭ ಮಾಡಿದೆ. ಅಲ್ಲಿಂದ ಇಲ್ಲಿವರೆಗೆ 11 ತಿಂಗಳು ಸತತವಾಗಿ ನಾನು ನಮ್ಮ ಅಧ್ಯಕ್ಷರ ಜೊತೆಗೆ, ಮ್ಯಾನೇಜ್ಮೆಂಟ್ ಜೊತೆಗೆ ಭಾಳಷ್ಟು ನಮ್ಮ ಸರ್ಗೂರ್ ಸರ್ ಅದಾರ, ಅವ್ರ ಕಾರ್ಯದರ್ಶಿಗಳು, ಆಮೇಲೆ ವೈಸ್ ಪ್ರೆಸಿಡೆಂಟ್ ಇದ್ದಾರೆ ಬಶೀರ್ ಅಹಮದ್ ಜಾಗೀರ್ದಾರ್ ಸರ್, ಇನ್ನೂ ಆಡಳಿತ ಮಂಡಳಿ, ಶಿಕ್ಷಣ ಮಂಡಳಿ ಎಲ್ಲ ಸದಸ್ಯರ ಜೊತೆಗೆ ಒಡನಾಟ ಚೆನ್ನಾಗಿದೆ. ಅವರ ಪ್ರತಿಯೊಂದಕ್ಕೂ ಪ್ರೋತ್ಸಾಹ ಕೊಡ್ಕೋತ ಯಾವುದನ್ನು ನಾನು ಬೇಡಿಕೆ ಇಟ್ಟಿರ್ತಕ್ಕಂಥದ್ರ ಯಾವುದನ್ನು ಇಲ್ಲಿಂದಿಲ್ಲ. ಹೀಗಾಗಿ ಯಾವುದೇ ಕೆಲಸ ವಿದ್ಯಾರ್ಥಿಗಳ ಸಲುವಾಗಿ ಮಾಡ್ತಕ್ಕಂಥ ಕೆಲಸಕ್ಕೆ ಅವರು ಸಾಕಷ್ಟು ಪ್ರೋತ್ಸಾಹ ಕೊಟ್ಟಿರ್ತಕ್ಕಂಥದ್ದು ನನಗೆ ನಿದರ್ಶನ ಇದೆ. ಹೀಗಾಗಿ ನಾನು ಆಡಳಿತ ಮಂಡಳಿಯನ್ನು ಬಹಳ ನಾನು ಅವರಿಗೆ ಹೃದಯಪೂರ್ವಕವಾಗಿ ಧನ್ಯವಾದಗಳು ಅರ್ಪಿಸ್ತಾ ಇದ್ದೇನೆ.
ನಂತರ ನಮ್ಮ ಸಿಬ್ಬಂದಿ ವರ್ಗ, ನಮ್ಮ ಸಿಬ್ಬಂದಿ ನಾವು ಒಟ್ಟಾಗಿ ಟೋಟಲ್ 24 ಜನ ಇದ್ದೇವೆ. ಸ್ಟಾರ್ಟಿಂಗ್ ಸೇರಿದಾಗ ಒಂದೊಬ್ಬೊಬ್ಬರು ರಿಟೈರ್ಡ್ ಆಗ್ತಾ ಬಂದ್ರು. ಈಗ ನಾವು 3 ಜನ ಉಳಿದಿದ್ದೀವಿ. ಈಗ ನಾನು ರಿಟೈರ್ಡ್ ಆದ್ಮೇಲೆ NB Nalatod ಅವ್ರ ಮುಂದೆ ಪ್ರಾಚಾರ್ಯ ಕಾರ್ಯವನ್ನು ಪ್ರಾರಂಭಿಸ್ತಿದ್ದಾರೆ. ಬಳ್ಳಾರಿ ಮೇಡಮ್ ಸೀನಿಯರ್ ಫ್ಯಾಕಲ್ಟಿ ಆಗಿರ್ತಾ ಇದ್ದಾರೆ. ಹೀಗಾಗಿ ಭಾಳಷ್ಟು ನಮ್ಮ ಎಲ್ಲ ಒಂದೊಂದು ಒಂದೊಂದು ರಿಟೈರ್ಡ್ ಆಗಿ ಹೋಗ್ತಕ್ಕಂಥದ್ದು. ನಾವು ಎಲ್ಲ 57 ಜನ ಇದ್ದೀವಿ. 57 ಜನದಲ್ಲಿ ಇಬ್ಬರು ಕ್ಲಾರ್ಕ್ ಉಳಿದಿದ್ದಾರೆ, ಒಂದು 7-8 ಮಂದಿ ಪ್ಯೂನ್ ಉಳಿದಿದ್ದಾರೆ, ನಾವು ಇಬ್ಬರು ಲೆಕ್ಚರ್ ಉಳಿತಾರೆ ನಾನು ರಿಟೈರ್ಡ್ ಆದ್ಮೇಲೆ. ಹಿಂಗಾಗಿ ಹೊಸದಾಗಿ ಮತ್ತೆ ನಾವು 6 ಮಂದಿಯನ್ನು ತುಂಬಿಕೊಂಡಿದ್ದೀವಿ. ನಮ್ಮ ಕಾಲೇಜನ್ನು ಪಿಲ್ಲರ್ ಅಂತ ಹೇಳ್ಬೋದು. ಯಾಕಂದ್ರೆ ಮುಂದೆ ಬರ್ತಕ್ಕಂಥ ಶಿಕ್ಷಣ ಒಂದು ವ್ಯವಸ್ಥೆಯಲ್ಲಿ ಸ್ಟಾಫ್ ಬಹಳ ಇಂಪಾರ್ಟೆಂಟ್. ನಮ್ಮ ಸಂಸ್ಥೆ ಸುಮಾರಾಗಿ 43 ಗೆಸ್ಟ್ ಫ್ಯಾಕಲ್ಟಿ ಇಟ್ಕೊಂಡಿದ್ದಾರೆ. 43 ಗೆಸ್ಟ್ ಫ್ಯಾಕಲ್ಟಿಗೂ ಬಹಳ ಅವ್ರಿಗೇನು ಯಾವುದೂ ತೊಂದರೆ ಆಗಲ್ತಕ್ಕಂಥ ಒಂದು ವಿಷಯವನ್ನು ಅವರು ಮ್ಯಾನೇಜ್ಮೆಂಟ್ ವ್ಯವಸ್ಥೆ ಮಾಡ್ತಾ ಇದ್ದಾರೆ, ಅಂದ್ರೆ ಸ್ಯಾಲ್ರಿ ವ್ಯವಸ್ಥೆ ಮಾಡ್ತಾ ಇದ್ದಾರೆ.
ಇವಾಗ ನೀವು ಪ್ರಾಚಾರ್ಯರಾದ್ರಲ್ಲ, ಅದಕ್ಕೆ ಮುಂಚೆ ನಿಮ್ಮ ಈ ಶಿಕ್ಷಣಕ್ಕೆ ಅಧಿಕಾರವನ್ನ ಪಡೆಯೋಕೆ ಮುಂಚೆ ನಿಮ್ಮ ಫ್ಯಾಮಿಲಿ ಹೇಗ್ ನಿಮ್ಗೆ ಪ್ರೇರಣೆ ನೀಡ್ತು? ಅಂದ್ರೆ ನಿಮ್ಗೆ ಯಾರು ಪ್ರೇರಣೆ ಕೊಟ್ರು ಶಿಕ್ಷಕರಾಗ್ಲಿಕ್ಕೆ ಅಂತ?
ಅದಕ್ಕೆ ನಾನು PUCನಲ್ಲಿದ್ದೆ. PUCನ ಇದ್ದಾಗ ಒಂದಿಬ್ಬರು ಟೀಚರ್ ನಮ್ಗೆ ಕನ್ನಡ ಭಾಳ ಚಂದ ಹೇಳ್ತಿದ್ರು.
ಹ್ಮ್
ನಾನು ಆ್ಯಕ್ಚುಲಿ ಕನ್ನಡ ಇಂಟ್ರೆಸ್ಟ್ ಇರಲಿಲ್ಲ.
ಹ್ಮ್
ಕನ್ನಡ ಕ್ಲಾಸ್ ಕೂತ ನಂತರ ನನಗೆ ಆಮೇಲೆ ಕನ್ನಡ PUCನಲ್ಲಿ ಭಾಳ ಇಂಟ್ರೆಸ್ಟ್ ಬಂತು. ನನಗೆ ಬಿರಾದರ್ ಅಂತೇಳಿ ಸರ್ ಅಂತೇಳಿ ಅವರು ಕನ್ನಡ ಹೇಳಿದ್ಮೇಲೆ ಅವರು ಗ್ರಾಮರ್ ಹೇಳ್ತಿದ್ರು, ಲಘು ಗುರು ಇವೆಲ್ಲ ತಸ್ಮಣಿ ಎಲ್ಲ ಸಂಧಿಗಳನ್ನ ಹೇಳ್ತಾ ಇದ್ರು.
ಹ್ಮ್
ನನಗೆ ಇಂಟ್ರೆಸ್ಟ್ ಬಂದು ನಾ ಒಂದು 2 ಸಲ ತೊಗೊಂಡೋಗಿ ತೋರಿಸಿದೆ. ಏ ನೀ ಮುಲ್ಲಾದಿಯಲ್ಲೋ, ಎಷ್ಟು ಚೆನ್ನಾಗಿ ಕನ್ನಡ ನೀ ಬರೀತಿ ಮತ್ತೆಲ್ಲ ಗ್ರಾಮರ್ ಕರೆಕ್ಟ್ ಮಾಡಿದ್ದಿಲ್ಲ ಅಂತೇಳಿ ಪ್ರೋತ್ಸಾಹ ಕೊಟ್ಟರು. ಆಮೇಲೆ ಕ್ಲಾಸ್ನಾಗ ಎದ್ದಿಸಿ ನನಗೆ ಕ್ಲಾಪ್ಸ್ ಕೊಟ್ಟರು, ನೋಡು ಅವ ಕನ್ನಡ ಎಷ್ಟು ಚೆನ್ನಾಗಿ ಗ್ರಾಮರ್ ಮಾಡ್ಕೊಂಬಂದಿದ್ದಾನೆ, ನೀವೆಲ್ಲ ಹೆಂಗೆ ಮಾಡಿದ್ರ ಅಂತೇಳಿ.
ಹ್ಮ್ ಹ್ಮ್
ಆವಾಗಿಂದ ನನಗೆ ಟೀಚರ್ ಆಗಬೇಕು ಮತ್ತು ಕನ್ನಡ ಮೇಲೆ ಅಭಿಮಾನ ಅವಾಗಿಂದ ಸ್ಟಾರ್ಟ್ ಆಯ್ತು.
ಹ್ಮ್
ಕನ್ನಡದಲ್ಲಿ ನಾನು ಜಾಸ್ತಿ ಬೆಳ್ಕೋತ ಬಂದೆ. ಆಮೇಲೆ ಕನ್ನಡದಲ್ಲಿ ಒಂದು ಭೂಗೋಳಶಾಸ್ತ್ರದ ಬುಕ್ಕ ಬರೆದಿದ್ದೀನಿ ನಾನು. 2013ರಲ್ಲಿ ರಿಲೀವ್ ಆಯಿತು. ನಮ್ಮ ಸರ್ ಡಾಕ್ಟರ್ ಇವರು ಪ್ರೊಫೆಸರ್ SS Nandan ಅವರು ನಾನು ಕೂಡಿ ಒಂದು ಬುಕ್ಕ ಬರೆದಿದ್ವಿ, ಭಾರತದ ಭೂಗೋಳಶಾಸ್ತ್ರ ಅಂತೇಳಿ.
ಹ್ಮ್
ಭಾಳ ಚೆನ್ನಾಗಿರ್ತಕ್ಕಂಥ ಒಂದು ಪುಸ್ತಕ. ಸಿಲೆಬಸ್ಗೂ ಅದು ಉಪಯೋಗ ಆಗ್ತಾ ಇದೆ. ಕರ್ನಾಟಕ ವಿಶ್ವವಿದ್ಯಾಲಯ ಸಿಲೆಬಸ್ನಲ್ಲಿ ಇರ್ತಕ್ಕಂಥದ್ದು. ಹೀಗೆ ಆ ಒಂದು ನಿಟ್ಟಿನಿಂದ ನಾನು ಈ ಕಡೆ ಒಲವು ಬಂತು. ಆ್ಯಕ್ಚುಲಿ ನಮ್ಮಲ್ಲಿ ನಮ್ಮದು ಒಂದು ಶುಗರ್ ಫ್ಯಾಕ್ಟ್ರಿ ಇದೆ ನಮ್ಮೂರಿಗೆ. ನಮ್ಮ ಹೊಲ ಹೋಗಿತ್ತು 5 ಎಕರೆ. 5 ಎಕರೆ ಹೊಲ ಹೋದ್ರೆ DC ಅವ್ರು ಬಂದು ಹೇಳಿದ್ರು, ನಿಮ್ಮ ಎಜುಕೇಷನ್ ತಕ್ಕಂಗೆ ನಾವು ಜಾಬ್ ಕೊಡ್ತೀವಿ, ಇಲ್ಲಿ ಜಾಬಿಗೆ ಬರ್ರಿ ಅಂತೇಳಿ. ಇಲ್ಲ, ನಾನು ಕಲ್ತಿದ್ದು MA ಕಲ್ತಿದ್ದೀನಿ, ನಾನು ಲೆಕ್ಚರ್ ಅಥವಾ ಟೀಚರ್ ಆಗ್ತಕ್ಕಂಥ ಒಂದು ಆಶಯ ಭಾವನೆ ಇಟ್ಕೊಂಡು ನಂದು ಅಲ್ಲಿಂದಲೇ ಬೆಳೆದು ಬಂತು. ಈಗೆಲ್ಲ ನಮ್ಮ ಫ್ರೆಂಡ್ ಸರ್ಕಲ್ ಇರ್ತಿತ್ತು, ನಾವು ಆ ಲೆಕ್ಚರ್ ಆಗಬೇಕು, ಈ ಲೆಕ್ಚರ್ ಹೋಗಿ, ನಮ್ಮೆಲ್ಲ ಕೆಮಿಸ್ಟ್ರಿ, ಬಾಟ್ನಿ, ಫಿಸಿಕ್ಸ್ ಎಲ್ಲ ನಮ್ಮ ಫ್ರೆಂಡ್ಸ್ ಇರ್ತಿದ್ರು. ಅವ್ರ ಜೊತೆಗೆ ನಾನು ಇರ್ತಾ ಇದ್ದೆ. ಹಿಂಗಾಗಿ ಇಲ್ಲಿ ಕಾಲ್ಫಾರ್ಮ್ ಆಯಿತು. ಜೋಗ್ರಫಿ ಲೆಕ್ಚರ್ ಆಗ್ತಕ್ಕಂಥ ಚಿಗುರು ಹೊಡೀತು ನನಗೆ.
ಈ ಅಂಜುಮನ್ಗೆ ಇಲ್ಲಿ ಪಾದಾರ್ಪಣೆ ಆಯಿತು. ನಾನು ಲೆಕ್ಚರ್ ಆಗ್ಬೇಕಂತಕ್ಕಂಥ ಆಸೆ ಇಟ್ಕೊಂಡು.
ನೀವು NSS ಅಧಿಕಾರಿಯಾಗಿ ಸೇವೆ ನಿರ್ವಹಿಸಿದ್ದೀನಿ ಅಂತ ಹೇಳಿದ್ರಿ. NSS ಅಧಿಕಾರಿ ಆದಾಗ ನೀವು ಮಕ್ಕಳಿಗೆ ಯಾವ ರೀತಿ ಗೈಡ್ ಮಾಡಿದ್ರಿ ನೀವು?
ನಾನು NSS ಅಧಿಕಾರಿ ಆದ್ಮೇಲೆ ಬಹಳಷ್ಟು ನನ್ನ ಜೊತೆಗೆ 52 ವಿದ್ಯಾರ್ಥಿಗಳು ಇರ್ತಿದ್ದು ಕ್ಯಾಂಪ್ನಲ್ಲಿ. ಸುಮಾರಾಗಿ 10 ದಿವಸದ ಕ್ಯಾಂಪ್, ಇವೆಲ್ಲ 7 ದಿವಸದ ಇದಾವೆ. ನಾವು ಮಾಡ್ತಕ್ಕಂಥ ಟೈಮ್ನಲ್ಲಿ 10 ದಿವಸಕ್ಕೆ NSS ಕ್ಯಾಂಪ್ಗಳು ಇರ್ತಿದ್ದು. ನಾನು ಮಂಗಳಗಟ್ಟೆಗೆ ಕರ್ಕೊಂಡು ಹೋಗ್ತಿದ್ದೆ. ಮುಂಜಾನೆ ಅವ್ರಿಗೆ 6 ಗಂಟೆಗೆ ಎಬ್ಬಿಸಿ ಅದು ಎಲ್ಲ ವಾರ್ಮಪ್ ಮಾಡಿಸಿ, ಯೋಗ ಮಾಡಿಸಿ, ನಾನು ಅವರಿಗೆ 8:30ಗೆ ನಾನು ಫೀಲ್ಡಿಗೆ ತೊಗೊಂಡು ಹೋಗ್ತಿದ್ದೆ, ಶ್ರಮದಾನಕ್ಕೆ ತೊಗೊಂಡು ಹೋಗ್ತಿದ್ದೆ. ಶ್ರಮದಾನಕ್ಕೆ ಹೋದ್ಮೇಲೆ 4 ಗಂಟೆ ಎಲ್ಲ ಊಟ ಗೀಟ ಆದಮೇಲೆ ಮಧ್ಯಾಹ್ನ 4 ಗಂಟೆಗೆ ಅವರಿಗೆ ಪ್ರವಚನ ಆಗ್ತಿತ್ತು, ಗೆಸ್ಟ್ ಲೆಕ್ಚರ್ ಬರ್ತಿದ್ದು. ಅವರಿಗೆ ಒಳ್ಳೆ ಒಳ್ಳೆ ಒಂದು ಏನದು ಸಂದರ್ಶನ ಅಥವಾ ಪಾಠೋಪಚಾರವನ್ನು ಮಾಡ್ತಾ ಇದ್ದೀವಿ. ಆನಂತರ ಅವರಿಗೆ ಪ್ರತಿಯೊಬ್ಬರಿಗೂ ಸ್ಟೇಜ್ ಹತ್ತಿಸ್ಲಿಕ್ಕೆ ಒಂದು ಅವಕಾಶ ಮಾಡಿಕೊಡ್ತಿದ್ದೆ ನಾನು. ಈಚ್ ಆ್ಯಂಡ್ ಎವ್ರಿ ಸ್ಟೂಡೆಂಟ್ಸಿಗೆ ಪ್ರತಿಯೊಬ್ಬರಿಗೂ ಸ್ಟೇಜ್ ಮೇಲೆ ಬರಲಿಕ್ಕೆ ಒಂದು ಅವಕಾಶ ಕೊಡ್ತಿದ್ದು. ಅಂದ್ರೆ ಫಿಯರ್ನೆಸ್ ಹುಡುಗ ಕಡೆ ಅಂಜಿಕೆ ಏನಿರ್ತದೆ ಅದು ಹೋಗ್ಲಿ ಅಂತಕ್ಕಂಥ ಭಾವನೆಯಿಂದ ಪ್ರತಿಯೊಬ್ಬರಿಗೂ ಸ್ಟೇಜ್ ಕೊಟ್ಟು ವಿದ್ಯಾರ್ಥಿಗಳು ಹುರಿದುಂಬಿಸ್ತಕ್ಕಂಥ ಕೆಲಸ ಮಾಡ್ತಿದ್ದೆ. ಅಂದ್ರೆ NSS ಪಾಠ ಅದನ್ನೇ ಕಲಿಸ್ಕೊಡ್ತದೆ. ವಿದ್ಯಾರ್ಥಿಗಳ ಜೀವನವನ್ನು ರೂಪಿಸ್ಲಿಕ್ಕೆ ಒಂದು ಒಳ್ಳೆಯ ಅಸ್ತ್ರ ಅಂದ್ರೆ ಅದು NSS. ಸಾಮಾಜಿಕವಾಗಿ ಬೆಳೀಲಿಕ್ಕೆ ಅದು ಪ್ರಮುಖವಾಗಿರ್ತಕ್ಕಂಥ ಒಂದು ಹಂತ.
ಓಕೆ ಸರ್, ಸತತವಾಗಿ 33 ವರ್ಷ ನೀವು ಸೇವೆ ಸಲ್ಲಿಸಿದ್ರಿ ನೀವು ಶಿಕ್ಷಕರಾಗಿ. ಈ ಅನುಭವ ನಿಮ್ಗೆ ಹೇಗಿತ್ತು ಸರ್?
ಇದು ನಾನು ಬಹಳಷ್ಟು ಟೀಚಿಂಗ್ ಫೀಲ್ಡ್ ಭಾಳಷ್ಟು ಎಂಜಾಯ್ ಮಾಡಿದ್ದೇನೆ. ನನಗೆ ಒಂದು ಸಿಂಡಿಕೇಟ್ ಬ್ಯಾಂಕ್ ಮತ್ತು SBIದವರು ಟೀಚರ್ಸ್ ಅವಾರ್ಡನ್ನು ಕೊಟ್ಟಿದ್ದಾರೆ, ಅದು ಭಾಳ ಸಂತೋಷ ತಂದಿದೆ. ಆಮೇಲೆ NSSನಲ್ಲಿ ಒಂದು ಅವಾರ್ಡ್ ಬಂದಿದೆ, ನನಗೆ ಅದು ಭಾಳ ಸಂತೋಷ ತಂದಿದೆ. ಭಾಳಷ್ಟು ಈ ಒಂದು ಫೀಲ್ಡಿಗೆ ಬಂದ ನಂತರ ಒಂದು ವಿದ್ಯಾರ್ಥಿ ಸಮಾಜ ಜೊತೆಗೆ ಬೆರೆಯೋದು, ಇನ್ನೊಂದು ಸಮಾಜ ಸೊಸೈಟಿ ಜೊತೆಗೆ ಬೆರೀತಕ್ಕಂಥದ್ದು NSSನಿಂದ ಭಾಳಷ್ಟು ನನಗೆ ಕಲಿಸ್ಕೊಟ್ಟಿರ್ತಕ್ಕಂಥದ್ದು.
ಓಕೆ ಸರ್, ಇವಾಗ ನೀವು ನ್ಯಾಕ್ ಚೇರ್ಮನ್ ಆಗಿದ್ರಿ, ಅದ್ರಲ್ಲಿ ಹೇಗೆ ನಿಮ್ದು ಸೇವೆ ಇತ್ತು?
ಚೆನ್ನಾಗಿತ್ತು. ಇಲ್ಲ ಇಲ್ಲ, ಭಾಳ ಹೆಟ್ರಿಕ್ ಅದು. ನ್ಯಾಕ್ ಅಂದ್ರೆ ಕಾಲೇಜಿಗೆ ಒಂದು ಉತ್ತಮವಾಗಿರ್ತಕ್ಕಂಥ ಅಡಿಪಾಯ ಹಾಕ್ತಕ್ಕಂಥದ್ದು. ನ್ಯಾಕ್ ಬರೋದ್ರಿಂದ ಕಾಲೇಜುಗಳು ಭಾಳ ಒಳ್ಳೆ ಉತ್ತಮ ಗುಣಮಟ್ಟನ ಶಿಕ್ಷಣ ಕೊಡಲಿಕ್ಕೆ ಭಾಳ ಇದಾಗ್ತದೆ. ಈ ಸದ್ಯಕ್ಕೆ ನಮ್ದು ಆ್ಯಕ್ಚುಲಿ A grade ಬರ್ತಾ ಇತ್ತು, ಒಂದು 4.5 ಪಾಯಿಂಟ್ನಲ್ಲಿ ನಮ್ಮದು ಹೋಗಿಬಿಡ್ತಿ.
ಸರ್, ನಿಮ್ ಪ್ರಕಾರ ನೀವು ವಿದ್ಯಾರ್ಥಿಗಳಿಗೆ ಏನ್ ಮೆಸೇಜ್ ನೀಡ್ಲಿಕ್ಕೆ ಇಷ್ಟಪಡ್ತೀರಿ ಸರ್?
ವಿದ್ಯಾರ್ಥಿಗಳಿಗೆ ನಾನು ಕೊಡ್ತಕ್ಕಂಥ ಒಂದೇ ಒಂದು ವಿಶೇಷವಾಗಿರ್ತಕ್ಕಂಥ ಸೂಚನೆ ಅಂದ್ರೆ, ಇವತ್ತಿನ ವಿದ್ಯಾರ್ಥಿಗಳೇ ಮತ್ತು ಹಳೆ ವಿದ್ಯಾರ್ಥಿಗಳು ಬಹಳಷ್ಟು ವ್ಯತ್ಯಾಸ ಕಾಣ್ತಾ ಇದೀವಿ ನಾವು. ನಮ್ಮ ಕಾಲೇಜಿನಲ್ಲಿ ಬಹುತೇಕ ಎಲ್ಲ ಬಡ ವಿದ್ಯಾರ್ಥಿಗಳು ಅತಿ ಕಡಿಮೆ ಆಗಿರ್ತಕ್ಕಂಥ ಪರ್ಸೆಂಟೇಜ್ ಮಾಡ್ತಕ್ಕಂಥ ವಿದ್ಯಾರ್ಥಿಗಳು ನಮ್ಮ ಕಾಲೇಜಿಗೆ ಬರ್ತಾ ಇದ್ದಾರೆ. ಸುಮಾರು 35ರಿಂದ 40, 45, 50% ಅವ್ರು ಬಂದು 75, 85, 90% ಮಾಡ್ಕೊಂಡು ಹೋಗ್ತಕ್ಕಂಥ ಒಂದು ವ್ಯವಸ್ಥೆ ನಮ್ಮ ಕಾಲೇಜಿನಲ್ಲಿದೆ. ನಮ್ಮ ಉಪನ್ಯಾಸಕ ಬಂಧುಗಳು ಭಾಳ ಚೆನ್ನಾಗಿ ಪಾಠ ಮಾಡ್ತಾ ಇದ್ದಾರೆ. ಎಲ್ಲ ಫೆಸಿಲಿಟೀಸ್ ನಾವು ಕೊಡ್ತಾ ಇದ್ದೇವೆ. ಬೇರೆ ಕಾಲೇಜಿಗೆ ಯಾವುದರಲ್ಲಿ ನಾವು ಕಡಿಮೆ ಇಲ್ಲ. ನಮ್ಮ ಕಾಲೇಜಿನಲ್ಲಿ ನಾವು ಯಾವತ್ತೂ ಡೊನೇಷನ್ ತಗೊಂಗಿಲ್ಲ.
ನಮ್ಮ ಕಾಲೇಜ್ ಬೇರೆ ಬೇರೆ ಕಾಲೇಜಿನಲ್ಲಿ ಡೊನೇಷನ್ ತೊಗೋತಿರ್ಬೋದು, ಬಟ್ ನಮ್ಮ ಕಾಲೇಜಿನಲ್ಲಿ ಒಟ್ಟು ಡೊನೇಷನ್ ತೊಗೊಳಂಗಿಲ್ಲ. ನಾವು ಎಲ್ಲ ವಿದ್ಯಾರ್ಥಿಗಳಿಗೆ ನಮ್ಮ ಮ್ಯಾನೇಜ್ಮೆಂಟ್ ಥ್ರೂ ಎಲ್ಲ, ಈವನ್ ದೋ ಅವರು ಬಡವರಿದ್ದರು ಅಥವಾ ತಂದೆ ತಾಯಿ ತೀರ್ಕೊಂಡಿದ್ರೆ, ಮ್ಯಾನೇಜ್ಮೆಂಟನ್ನು ಫೀ ತುಂಬಿ ನಾವು ತಗೋತಕ್ಕಂಥ ಪ್ರತಿ ವರ್ಷ 5 ಲಕ್ಷ, 6 ಲಕ್ಷ, 7 ಲಕ್ಷ ತನಕ ನಮ್ಮ ಮ್ಯಾನೇಜ್ಮೆಂಟ್ ಬಡವರಿಗೆ ಫೀ ತುಂಬಿ ಕಲಿಸ್ತಕ್ಕಂಥ ಒಂದು ಸಿಸ್ಟಮ್ ನಮ್ಮ ಮಹಾವಿದ್ಯಾಲಯದಲ್ಲಿ.
ಇವಾಗ ಹೇಳ್ಬೇಕಂದ್ರೆ ಬೇರೆ ಕಾಲೇಜಿಗೆ ಮತ್ತು ಅಂಜುಮನ್ ಕಾಲೇಜಿಗೆ ಕಂಪೇರ್ ಮಾಡ್ಬೇಕಾದ್ರೆ ಅಂಜುಮನ್ ಕಾಲೇಜು ಒಂದು ಮುಸಲ್ಮಾನ್ ಸಮುದಾಯದ ಕಾಲೇಜ್ ಅಂತ ಜನರ ಭಾವನೆಗಳಲ್ಲಿ ಭಾವಿಸ್ತಾರೆ. ಅದಕ್ಕಾಗಿ ನಿಮ್ಮ ಕಾಲೇಜಿಗೂ ಮತ್ತು ಬೇರೆ ಕಾಲೇಜಿಗೆ ಹೋಲಿಕೆ ಹೋಲಿಸಿದ್ರೆ ಯಾವ ತರ ಡಿಫ್ರೆನ್ಸ್ ಇದೆ?
ನಮ್ಮ ಕಾಲೇಜಿಗೆ ಮತ್ತು ಬೇರೆ ಬೇರೆ ನಮ್ಮ ಧಾರವಾಡದಲ್ಲಿ ಸೇರದಿರತಕ್ಕಂಥ ಕಾಲೇಜಿಗೆ ನಾವು ಕಂಪೇರ್ ಮಾಡಿದ್ರೆ ನಮ್ಮ ಕಾಲೇಜ್ ಪ್ರತಿಯೊಂದು ಕಾಲೇಜ್ ಜೊತೆಗೆ ಒಂದು ಒಳ್ಳೆಯ ಲೆವೆಲ್ನಲ್ಲಿ ಇದೆ. ಮತ್ತು ಒಳ್ಳೆ ಎಲ್ಲ ಕಾಲೇಜ್ ಜೊತೆಗೆ ಒಳ್ಳೆಯ ಸಂಬಂಧ ಇದೆ ನಮ್ದೆಲ್ಲರದು. ಯಾಕಂದ್ರೆ ವಿಚಾರಗಳು ಅವ್ರವ್ರ ಕಾಲೇಜಿಗೆ ತಕ್ಕಂತೆ ಕೆಲವೊಂದು ರೂಪುರೇಷೆಗಳನ್ನ ಮಾಡಿರ್ತಾರೆ. ನಾವು ನಮ್ಮ ಕಾಲೇಜ್ ತಕ್ಕಂಗೆ ಇರ್ತಕ್ಕಂಥ ಎಲ್ಲ ಫೆಸಿಲಿಟೀಸ್ ನಾವು ಕೊಡ್ತಾ ಇದ್ದೀವಿ. ಯಾವುದೋ ಸ್ಕಾಲರ್ಶಿಪ್ ನಾವು ನಿಂದ್ರಸಂಗಿಲ್ಲ. ಎಲ್ಲ ಸ್ಕಾಲರ್ಶಿಪ್ಗಳು ಕೊಡ್ತಾ, SC ST ಕೊಡ್ತಾ ಇದ್ದೀವಿ, ಮೈನಾರಿಟಿ ಕೊಡ್ತಾ ಇದ್ದೀವಿ, ಜನರಲ್ ಮೆರಿಟ್ ಇದ್ದವ್ರು ಕೊಡ್ತಾ ಇದ್ದೀವಿ. ನಮ್ಮಲ್ಲಿ ಸ್ಕಾಲರ್ಶಿಪ್ ವಿಂಗ್ ಇದೆ. ಯಾವ ವಿದ್ಯಾರ್ಥಿಗೂ ನಾವು ಅನ್ಯಾಯ ಮಾಡಿಸ್ಕೊಡಂಗಿಲ್ಲ. ಪ್ರತಿಯೊಬ್ಬ ವಿದ್ಯಾರ್ಥಿ ಬಂದಿರತಕ್ಕಂಥ ವಿದ್ಯಾರ್ಥಿ ಸ್ಯಾಟಿಸ್ಫ್ಯಾಕ್ಷನ್ ಆಗಿ ಹೊರಗೆ ಹೋಗ್ತಕ್ಕಂಥ ವ್ಯವಸ್ಥೆಯನ್ನ ನಮ್ಮ ಮ್ಯಾನೇಜ್ಮೆಂಟ್ ಆಗಲಿ ನಾವೆಲ್ಲ ಸೇರಿ ಎಲ್ಲ ಸಿಬ್ಬಂದಿ ವರ್ಗ ಸೇರಿ ಮಾಡ್ತಾ ಇದ್ದೀವಿ. ಮತ್ತು ನಮ್ಮ ನಾನ್ ಟೀಚಿಂಗ್ ಸ್ಟಾಫ್ ಭಾಳ ಚೆನ್ನಾಗಿದೆ. ಯಾವುದೇ ವಿದ್ಯಾರ್ಥಿ ಬಂದ್ರೆ ವಾಪಸ್ ಕಳ್ಸಂಗಿಲ್ಲ. ಅವ್ನು ಮಾತಾಡಿಸಿ ಕರೆಕ್ಟಾಗಿ ಕೇಳಿ ಅವನಿಗೆ ಸ್ಪಂದಿಸಿ ಕಳಿಸ್ತಕ್ಕಂಥ ವ್ಯವಸ್ಥೆ ನಮ್ಮ ಮಾಡ್ತಾ ಇದ್ದೀವಿ ನಮ್ಮ ಇದರಲ್ಲಿ.
ಸರ್, ನೀವು ಶಿಕ್ಷಕರಿದ್ದಾಗ ನಿಮ್ದು ವಿದ್ಯಾರ್ಥಿಗಳ ಜೊತೆ ನಿಮ್ಮ ಒಡನಾಟ ಹೇಗಿತ್ತು ಸರ್?
ನಂದು ಬಹಳ ಅಮೂಲ್ಯವಾಗಿರ್ತಕ್ಕಂಥ ಒಡನಾಟ. ವಿದ್ಯಾರ್ಥಿಗಳು ಭಾಳ ಬೆರೀತಿದ್ದೆ ನಾನು. ಯಾಕಂದ್ರೆ ನಂದು ಮಧ್ಯಾಹ್ನ 2ರಿಂದ 4-5 ಗಂಟೆ ತನಕ ಪ್ರಾಕ್ಟಿಕಲ್ ಇರ್ತಿತ್ತು. ಎಲ್ಲ ಕಾಲೇಜ್ ಹುಡುಗರೆಲ್ಲ ಹೋಗ್ತಿದ್ದು. ಅವ್ರ ಜೊತೆಗೆ ಪ್ರಾಕ್ಟಿಕಲ್ ತಿಳಿಸ್ಕೊಡೋದಾಗಲಿ ಅಥವಾ ಜರ್ನಲ್ ಬಗ್ಗೆ ಸಿಗ್ನೇಚರ್ ಮಾಡೋದಾಗಲಿ, ಆಮೇಲೆ ಅವ್ರಿಗೆ ಪ್ರಾಕ್ಟಿಕಲ್ನಲ್ಲಿ ಒಂದು ಸ್ಟಡಿ ಟೂರ್ ಇರ್ತಿತ್ತು. ಪ್ರತಿ ವರ್ಷ ವಿದ್ಯಾರ್ಥಿಗಳಿಗೆ ನಾನು ಸ್ಟಡಿ ಟೂರ್ ಭಾಳ ಕಡೆ ಕರ್ಕೊಂಡು ಹೋಗಿದ್ದೀನಿ. ಹೈದ್ರಾಬಾದ್ ಕರ್ಕೊಂಡು ಹೋಗಿದ್ದೀನಿ, ಊಟಿ ಕರ್ಕೊಂಡು ಹೋಗಿದ್ದೀನಿ, ಮೈಸೂರು ಕರ್ಕೊಂಡು ಹೋಗಿದ್ದೀನಿ. ಪ್ರತಿ ವರ್ಷ ಸ್ಟಡಿ ಟೂರ್ ಇರ್ತದೆ. ಸ್ಟಡಿ ಟೂರ್ ಇರೋದ್ರಿಂದ ಅವ್ರಿಗೆ ನಾ ಎಲ್ಲ ವಿದ್ಯಾರ್ಥಿಗಳಿಗೆ ಟೂರ್ ಮಾಡಿಸಿರ್ತಕ್ಕಂಥದ್ದು ನಮ್ಮ ಭೂಗೋಳಶಾಸ್ತ್ರಕ್ಕೆ ಒಂದು ಕೀರ್ತಿ ತಂದಿರತಕ್ಕಂಥ ವಿಷಯ, ನಾವು ಭಾಳ ಹೆಮ್ಮೆಯ ವಿಷಯ.
ಇವಾಗ 2025ರಲ್ಲಿ ನೀವು ಪ್ರಾಂಶುಪಾಲರಾಗಿ ಪಾದಾರ್ಪಣೆಯನ್ನ ತಗೊಂಡ್ರಿ. ಅವಾಗ ತಗೊಂಡಾಗ ನೀವು ಅಂಜುಮನ್ ಸಂಸ್ಥೆಗೆ ಅಂದ್ರೆ ಪ್ರಾಂಶುಪಾಲರಾದ್ಮೇಲೆ ತಗೊಂಡಂತಹ ನಿರ್ಧಾರಗಳು ಏನೇನ್ ತಗೊಂಡ್ರಿ ನೀವು ವಿದ್ಯಾರ್ಥಿಗಳಿಗಾಗ್ಲಿ ಅಥವಾ ನಿಮ್ಮ ಸ್ಟಾಫ್ಗಳಿಗಾಗ್ಲಿ ಯಾವ ತರ ನಿರ್ಣಯಗಳನ್ನ ತಗೊಂಡ್ರಿ ಮತ್ತು ಬದಲಾವಣೆ ಏನ್ ಮಾಡಿದ್ರಿ ಅಂತ?
ನಾನು ಪ್ರಿನ್ಸಿಪಲ್ ಆಗೋಕ್ಕಿಂತ ಮುಂಚೆ ನಮ್ಮಲ್ಲಿ ಡಾಕ್ಟರ್ ಎನ್.ಎಂ. ಮಕ್ಕಂದಾರ್ ಸರ್ ಪ್ರಿನ್ಸಿಪಲ್, ಭಾಳ ಒಳ್ಳೆಯ ಆಡಳಿತಗಾರರು. ನಮ್ಮದು ಕಾಲೇಜದ ಒಂದು ಚಿತ್ರಣವನ್ನು ಬದಲು ಮಾಡಿರ್ತಕ್ಕಂಥವ್ರು ಅವರು. ಅವರ ಕೊಟ್ಟಿರ್ತಕ್ಕ ಹಾದಿಯಲ್ಲಿ ನಾನು ಮುಂದುವರೆದೆ. ಯಾವುದನ್ನು ನಾನು ಇದನ್ನು ನಿರಾಶೆ ಮಾಡಲಿಲ್ಲ. ಪ್ರತಿಯೊಂದು ಹಂತದಲ್ಲಿ ವಿದ್ಯಾರ್ಥಿಗಳಿಗೆ ಕಾರ್ಯ ಚಟುವಟಿಕೆ ಆಗಲಿ, ಕ್ರೀಡಾ ಚಟುವಟಿಕೆ ಆಗಲಿ, ಸಾಂಸ್ಕೃತಿಕ ವಿಭಾಗ ಆಗಲಿ, ಎಲ್ಲರೂ ಸಕ್ಸೆಸಿವ್ ಆಗಿ ಕೆಲಸ ಮಾಡಿದ್ದೇವೆ. ಕಾನ್ಫರೆನ್ಸ್ ಮಾಡಿದ್ದೇವೆ, ಆಮೇಲೆ ಸೆಮಿನಾರ್ಸ್ ಮಾಡಿದ್ದೇವೆ.
ಕಾಲೇಜ್ನಲ್ಲಿ ಎಲ್ಲ ವಿಭಾಗದಲ್ಲಿ ಹಂತ ಹಂತವಾಗಿ ಕಾನ್ಫರೆನ್ಸು, ಸೆಮಿನಾರ್ಸು, ವರ್ಕ್ಶಾಪ್ಸು ಮಾಡ್ತಾ ಇದ್ದೇವೆ. ಯಾವುದಕ್ಕೂ ನಾವು ಅಕಾಡೆಮಿಕಲ್ಲಿ ನಾವು ಯಾವುದನ್ನು ಬಿಟ್ಕೊಟ್ಟಿಲ್ಲ. ವಿದ್ಯಾರ್ಥಿಗೆ ಒಳ್ಳೆಯ ಒಂದು ಶಿಕ್ಷಣ ಕೊಡ್ಬೇಕಂತ ಒಂದು ಆಶೆಯಿಂದ ನಾವು ಯಾವುದನ್ನು ಕಡಿಮೆ ಮಾಡಿಕೊಟ್ಟಿಲ್ಲ ಮೇಡಮ್.
Okay sir.
ಹಾಂ.
ಕೊನೆಯದಾಗಿ ಎಲ್ರಿಗೂ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಿ ಸರ್ ನಿಮ್ ಕಡೆಯಿಂದ?
ನಂದು ಒಂದೇ, ನನ್ನ ಅಂಜುಮನ್ ಸಂಸ್ಥೆಗೆ ನಾನು ಭಾಳ ಭಾಳ thanks ಹೇಳ್ತಾ ಇದ್ದೀನಿ. ನನಗೆ ಒಂದು ಜೀವನ ದಾರಿಯನ್ನು ಹಾಕಿಕೊಟ್ಟಿರ್ತಕ್ಕಂಥದ್ದು ಮತ್ತು ಬೆಳೆಸಿರ್ತಕ್ಕಂಥದ್ದು, ನನ್ನನ್ನು ದೊಡ್ಡ ಮಟ್ಟಕ್ಕೆ ಬೆಳೆಸಿರ್ತಕ್ಕಂಥದ್ದು ನಮ್ಮ ಅಂಜುಮನ್ ಸಂಸ್ಥೆ. ನಾನು ಆಯಮುಲ್ಲಾ ಅಂತೇಳಿ ನನಗೆ ಯಾರೂ ರೆಕಗ್ನೈಸ್ ಮಾಡಂಗಿಲ್ಲ. ನಾನು ಆಯಮುಲ್ಲಾ ಅಂಜುಮನ್ ಕಾಲೇಜ್ ಅಂದ್ರೆ ನನಗೆ ರೆಕಗ್ನೈಸ್ ಮಾಡ್ತಾರೆ. ನನಗೆ ಸಂಸ್ಥೆ ಕೊಟ್ಟಿರ್ತಕ್ಕಂಥ ಒಂದು ದೊಡ್ಡ ಇದು ಕೀರ್ತಿ ಇದು. ಯಾಕಂದರೆ ಮುಲ್ಲಾ ಅಂತೇಳಿ ಯಾರು ಬೇಕಾದ್ರೂ ನನಗೆ ಇದು ಮಾಡೋದು, ಬಟ್ ಅಂಜುಮನ್ ಸಂಸ್ಥೆಯಲ್ಲಿ ಇರ್ತಕ್ಕಂಥ ಮುಲ್ಲಾ ಅಂತ ಹೇಳಿ ನನಗೆ ಒಂದು ರೆಕಗ್ನೈಸ್ ಆಗಿರ್ತಕ್ಕಂಥದ್ದು. ನಾನು ನಮ್ಮ ಸಂಸ್ಥೆಗೆ ಎಷ್ಟು ಚಿರಋಣಿ ಹೇಳಿದ್ರು, ಎಷ್ಟು thanks ಹೇಳಿದ್ರು ನಾನು ಕಡಿಮೆ. ಯಾಕಂದ್ರೆ ನನ್ನ ಫ್ಯಾಮ್ಲಿ ಎಲ್ಲ ಭಾಳ ದೊಡ್ಡ ಮಟ್ಟದಲ್ಲಿ ಬೆಳೆದಿದೆ. ನನಗೆ ಇಬ್ಬರು ಮಕ್ಕಳು, ಒಬ್ಬ ಗಂಡು ಒಂದು ಹೆಣ್ಣು. ಮಗ ಫಾರಿನಲ್ಲಿ ಇರ್ತಾನೆ, ಮಗಳು ಬೆಂಗಳೂರಲ್ಲಿ ಇರ್ತಾಳೆ. ಹೀಗಾಗಿ ನನ್ನ ಚಿಕ್ಕ ಸಂಸಾರ ಚೊಕ್ಕಾಗಿರ್ತಕ್ಕಂಥದ್ದು. ಇದಕ್ಕೆಲ್ಲ ಆಶೀರ್ವಾದ ನಮ್ಮ ಮ್ಯಾನೇಜ್ಮೆಂಟ್ ಅಂಜುಮನ್ ಇಸ್ಲಾಂ ಸಂಸ್ಥೆ ಆಶೀರ್ವಾದ ನನಗದು ಹೇಳ್ತಾ ಇದ್ದೀನಿ. ನಿವೃತ್ತಿಗೆ ನಾನು ಇನ್ನು ಮಕ್ಕಳು ಮಗನ ಮದುವೆ ಮಾಡಬೇಕಾಗಿದೆ. ಆಮೇಲೆ ನನಗೆ ಊರಲ್ಲಿ ಲ್ಯಾಂಡ್ ಇದೆ, ನನ್ನ ಹೆಸರಲ್ಲಿ ಒಂದು 4 ಎಕರೆ ಲ್ಯಾಂಡ್ ಇದೆ. ಅದನ್ನು ವ್ಯವಸಾಯ ಮಾಡೋಕ್ಕಿಂತ ಗಿಡಗಳು ಹಚ್ಬೇಕಂತೇಳಿ ಹಣ್ಣಿನ ಹಂಪಲ ಗಿಡಗಳು ಹಚ್ಚಬೇಕು, ಫಾರೆಸ್ಟ್ ಟೈಪ್ ಮಾಡಬೇಕು. 1-2 ಎಕರೆ ಮಾಡಿದ್ರೆ ಎಲ್ಲ ಪ್ರಾಣಿ ಪಕ್ಷಿಗಳಿಗೆ ಒಂದು ನೆಲೆ ಆಗ್ತಕ್ಕಂಥ ಒಂದು ಆಸೆ ನನಗಿದೆ. ನನ್ನ ಪಾಲಿಗೆ ಬಂದಿರತಕ್ಕಂಥ ಹೊಲದಲ್ಲಿ ಸ್ವಲ್ಪ 1-2 ಎಕರೆ ಗಿಡಗಳು ಹಚ್ಚಬೇಕು, ಎಲ್ಲ ಟೈಪ್ ಗಿಡಗಳು ಹಚ್ಬೇಕಂತೇಳಿ ಒಂದು ವ್ಯವಸ್ಥೆ, ಪ್ರಾಣಿ ಪಕ್ಷಿಗಳಿಗೆ ಗೂಬಿಗೆಲ್ಲ ವ್ಯವಸ್ಥೆ ಆಗ್ತಕ್ಕಂಥದ್ದು, ಅದೊಂದು ನನ್ನ ಆಸೆ ಇದೆ, ಮಾಡಿಸ್ಬೇಕಂತೇಳಿ ಒಂದಿದೆ. ನಾನು ನಮ್ಮ ಮಗ ಮಕ್ಕಳು ಬೆಂಗಳೂರಾಗ ಇರ್ತಾರೆ, ನಾ ಇಲ್ಲಿ ಧಾರವಾಡದಲ್ಲಿ ಇರ್ತೀನಿ. ಧಾರವಾಡದಂಥ ಸೇರು ಎಲ್ಲೂ ಸಿಗೋದಿಲ್ಲ ಹುಡ್ಕಾಡಿದ್ರೆ. ಧಾರವಾಡದಂಥ ನಗರ ಇದು ಏನಿದೆ, ರಿಟೈರ್ಡ್ ಮಂದಿಗೆ ಒಂದು ಪ್ಯಾರಡೈಸ್ ಅಂತ ಹೇಳ್ಬೋದು, ಸ್ವರ್ಗ ಅಂತ ಹೇಳ್ತೀವಲ್ಲ, ತಪ್ಪಿಲ್ಲ ಅದು ಹೇಳಲಿಕ್ಕೆ. ಭಾಳ ಚೆನ್ನಾಗಿರ್ತಕ್ಕಂಥ ಧಾರವಾಡ ಅಂತ ಬಿಟ್ಟು ಹೋಗಂಗಿಲ್ಲ, ಹೋಗಿ ಬರ್ಬೋದು ಅಲ್ಲಿ ಇಲ್ಲೇ.